ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ನ ಸ್ಟಾರ್ಟ್ ಮಾಡೋಣ. Welcome to my YouTube channel Sunitha ಪವನ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆ ಬಂದ್ಬಿಟ್ಟು ನಿನ್ನೆ ಬಂದ್ಬಿಟ್ಟು ರೋಹಿಣಿ ಮನೋಜ್ಗೆ ಸಿಕ್ಕಾಪಟ್ಟೆ ಬೈದಿದ್ಲು. ಇವತ್ತು ನೋಡೋಣ ಏನಾಗುತ್ತೆ ಮುಂದೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಟಿಫನ್ ಮಾಡ್ಕೊಂಡು ಕುಂತಿರ್ತಾರೆ. ಇಲ್ಲಿ ಕೂತ್ಕೋಬೇಕಾದಾಗ ಒಬ್ರಿಗೊಬ್ರು ಚರ್ಚೆ ಮಾಡ್ಕೊಂಡು ನಗ್ತಾ ಇರ್ತಾರೆ. ಸೂರ್ಯನು ಮೀನನ್ನ ಆಟ ಆಡಿಕೊಂಡು, ಅಂದರೆ ಮಂಚ ತಂದಿರ್ತಾನಲ್ವ ಸೂರ್ಯ, ಒಂದು ಹಳೇದು ಯಾರೋ ಫ್ರೆಂಡ್ ಕೊಟ್ಟಿರೋದು, ಅದನ್ನು ಆಟ ಆಡಿಕೊಂಡು ಅವರಿಬ್ಬರು ನಗ್ತಾ ಇರ್ತಾರೆ. ಒಂಥರ ಎಲ್ಲ ಒಂಥರ ಕಾಮಿಡಿ ಮಾಡ್ಕೊಂಡು. ರಂಗನಾಥ್ ಇದ್ಕೊಂಡು ನಿನ್ನ ನಗೋದು ನೋಡಿದ್ರೆ ನನಗೆ ಸಿಟ್ಟು ಬರುತ್ತಪ್ಪ, ಯಾವ ರೀತಿ ನಗ್ತಾ ಇದೀಯ ಅಂದರೆ ನಿನಗೇನು ಗೊತ್ತೇ ಆಗಲ್ಲ ಮನೋಜ, ಆ ರೀತಿ ನೀನು ನಗ್ತಾ ಇದೀಯಾ ಅಂತೇಳಿ ಬೈತಾ ಇರ್ತಾನೆ ಮನೋಜ್ಗೆ. ಮನೋಜ್ ಇದ್ಕೊಂಡು ಸುಮ್ಮನೆ ಆಗ್ತಾನೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ, ಅರೇ ನಿಮಗೆ ಟೀ ತಂದ್ಕೊಡೋಣ ಅಂತಂದರೆ, ಹ್ಞೂನಮ್ಮ ತಗೊಂಡು ಬಾರಮ್ಮ ಟೀ, ಅಲ್ಲಿ ಕೆಲಸದವ್ರಿಗೆ ಕೂಡ ಹಂಗೆ ತೊಗೊಬಂದ್ಬಿಡು ಎಕ್ಸ್ಟ್ರಾ ಅಂತ ಹೇಳಿದಾಗ ಇಲ್ಲಿ ಕೂಡ ಅವಳು ಟೀ ತರಕ್ಕೆ ಹೋಗ್ತಾಳೆ. ಇಲ್ಲೆಲ್ಲ ಊಟ ಮಾಡ್ತಾ ಇರ್ತಾರೆ. ಸೂರ್ಯನ ಆಡ್ಕೋತಾ ಇರ್ತಾನೆ. ರೋಹಿಣಿ ಅವರೆಲ್ಲ ಸೇರಿಕೊಂಡು, ರೋಹಿಣಿ, ಶಾಂತಿ, ಮನೋಜ್ ಎಲ್ಲರೂ ಆಡ್ಕೋತಾ ಇರ್ತಾರೆ. ಪಾಪ ಸೂರ್ಯ ಕೂಡ ಅಷ್ಟೇ ತುಂಬ ಫೀಲಿಂಗಲ್ಲಿ ಅವ್ನಿಗೆ ಯಾವಾಗ್ಲೂ ಅಷ್ಟೇ, ಅವನ್ನ ಯಾವಾಗಲೂ ಕೆಳಗೆ ಇಳ್ಸೋಕ್ಕೆ ನೋಡ್ತಾ ಇರ್ತಾರೆ. ಅವ್ನು ಯಾವಾಗ್ಲೂ ಬೈತಲೇ ಇರ್ತಾರೆ ಪ್ರತಿಯೊಬ್ಬರು ಅವ್ರ ಮನೇಲಿ. ನೀನು ಸುಮ್ಮನೆ ತಿಂಡಿ ತಿಂದರೆ ಸರಿ, ಇಲ್ಲಾಂದರೆ ನೋಡು ಮನೋಜ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಇಲ್ಲಿ ಇವಳಿದ್ಕೊಂಡು ರೋಹಿಣಿ, ನೀನು ನನ್ನ ಗಂಡನ ಬೈಬೇಡ ಅಂತ ಹೇಳ್ತಾ ಇರ್ತಾಳೆ. ಓ ಬಂದ್ಬಿಟ್ಲು ಪೌಡ್ರಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ತಿಂಡಿ ಎಲ್ಲ ತಿಂತಾ ಇರಬೇಕಾದಾಗ ಇಲ್ಲಿ ಶ್ರುತಿ ಮನೋಜು ಇಬ್ಬರು ಬರ್ತಾರೆ ಹೊರ್ಗಡೆಯಿಂದ. ಶ್ರುತಿ ಮನೋಜ್ ಬಂದ ತಕ್ಷಣವೇ, ನಾವು ಈ ಮನೆಗೆ ಬಂದಿದ್ವ ಬೇರೆ ಮನೆಗೆ ಬಂದಿದ್ವಮ್ಮ ರವಿ ಅಂತ ಕೇಳ್ತಾಳೆ ಶ್ರುತಿ. ಹಂಗಂದ ತಕ್ಷಣವೇ, ಇಲ್ಲ ಶ್ರುತಿ ಯಾಕೆ ಅಂತಂದಾಗ, ಯಾವುದೋ ಹೊಸ ಮಂಚ ಬಂದಿದೆ ನಮ್ಮ ಮನೆಗೆ, ಎಷ್ಟು ಚೆನ್ನಾಗಿದೆ ಮಂಚ ಅಲ್ವಾ, ಇದು ಸೂಪರಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಮಂಚ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಟ್ರಯಲ್ ನೋಡ್ತಾಳೆ. ನೋಡಿದ ತಕ್ಷಣ ನಿಂಗೆ ಹೆಂಗೆ ಗೊತ್ತಾಯಿತು ಇದು ಟ್ರಯಲ್ಲು, ಈ ಥರ ಮಂಚ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಅಂದಾಗ, ನಮ್ಮ ಡ್ಯಾಡಿ ಇದ್ದಾರಲ್ವ, ಅವ್ರ ಫ್ರೆಂಡ್ ಒಬ್ಬರು ಫರ್ನಿಚರ್ ಅಂಗಡಿ ಇಟ್ಟಿದ್ದಾರೆ, ಅವರೆಲ್ಲ ಕ್ವಾಲಿಟಿ ಬಗ್ಗೆ ಹೇಳ್ತಾಯಿದ್ರು, ನನಗೆ ಅದನ್ನು ನೋಡಿದ್ರೆ ಸ್ವಲ್ಪ ನನಗೆ ಅದ್ರ ಬಗ್ಗೆ ಐಡಿಯಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹತ್ಕೊಂಡು ಕುಣಿತಾ ಇರ್ತಾಳೆ. ಏ ಮುರಿಯುತ್ತೆ ಕಣೆ, ಯಾಕೆ ಈ ಸಣ್ಣ ಮಕ್ಳ ಥರ ಆಡ್ತಾ ಇದ್ದೀ, ಇಳಿ ಯಾರಾದರೂ ನೋಡಿದ್ರೆ ಏನು ಅಂದ್ಕೊಳ್ತಾರೆ ಅಂದರೂ ಕೂಡ ಕೇಳಲ್ಲ ಅವಳು. ಕುಣಿತಲೇ ಇರ್ತಾಳೆ ಮಂಚ ತುಂಬಾನ ಆಟ ಆಡ್ಕೊಂಡು ಕುಣಿತಾ ಇರ್ತಾಳೆ. ಕುಣಿಬೇಕಾದ್ರೆ ಶಾಂತಿ ಬರ್ತಾಳೆ, ಇದೇನಿದು ಈ ರೀತಿ ಆಡ್ತಾವಳಲ್ಲ ಇವಳು ಅಂತಂದಾಗ, ಅಮ್ಮ ಅವಳಿಗೆ ಮಂಚ ಟ್ರಯಲ್ ನೋಡ್ತಿದ್ದಾಳೆ ಅಂತ ಹೇಳಿದಾಗ ಬಾಯ್ ತಗೊಂಡು ನೋಡ್ತಾ ಇರ್ತಾಳೆ ಶಾಂತಿ. ಇದು ಏನಪ್ಪ ಇದನ್ನೆಲ್ಲ ನೋಡೋಕ್ಕೆ ಆಗ್ತಿಲ್ಲ ನನ್ನ ಕೈಲಿ ಅಂತ ಹೇಳಿದಾಗ, ಅತ್ತೆ ಇದು ತುಂಬ ಚೆನ್ನಾಗಿದೆ ಅತ್ತೆ, ಪ್ರೀಮಿಯಂ ಕ್ವಾಲಿಟಿ ಅತ್ತೆ ಮಂಚ ಇದು ಅಂತ ಹೇಳಿದಾಗ, ಹೌದೌದಮ್ಮ ಅಂತ ಹೇಳ್ತಾಳೆ ಶಾಂತಿ. ಇಲ್ಲ ಅತ್ತೆ ತುಂಬ ಚೆನ್ನಾಗಿದೆ ಇದು, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ಯಾರು ತಂದಿದ್ದಿ ಮಂಚನ ಅಂತ ಕೇಳಿದಾಗ, ಸೂರ್ಯನಮ್ಮ ಯಾರ್ದೋ ಈಸ್ಕೊಂಡು ಬಂದಿದ್ದಾನೆ ಅಂತ ಹೇಳ್ತಾನೆ. ಅಲ್ಲಿ ರಂಗನಾಥ್ ಕೂಡ ಬರ್ತಾನೆ. ಅಲ್ಲಮ್ಮ ಶ್ರುತಿ, ನಿನಗೆ ಹೆಂಗೆ ಗೊತ್ತು ಇದ್ರ ಬಗ್ಗೆ ಕ್ವಾಲಿಟಿ ಬಗ್ಗೆ ಅಂದಾಗ, ನಮ್ಮ ಡ್ಯಾಡಿ ಫರ್ನಿಚರ್ ಅಂಗಡಿ ಫ್ರೆಂಡ್ ಗೊತ್ತಿರೋರಿದ್ದರು, ಅಲ್ಲಿ ನನಗೆ ಒಂದು ಸ್ವಲ್ಪ ಹಂಗೆ ಗೊತ್ತಿತ್ತು ಅಂತ ಹೇಳಿ ರಂಗನಾಥ್ ಅವ್ರಿಗೆ ಶ್ರುತಿ ಹೇಳ್ತಾಳೆ. ಅಲ್ಲಿಗೆ ಸೂರ್ಯ ಕೂಡ ಬರ್ತಾನೆ. ರಂಗನಾಥ್ ಅವ್ರು ಕೂತ್ಕೊಂಡು ಒಂದ್ಸರಿ ಟ್ರಯಲ್ ಮಾಡ್ತಾರೆ, ಅವರು ತುಂಬ ಖುಷಿ ಪಡ್ತಾರೆ. ಇಲ್ಲಿ ಶಾಂತಿ ಮುಷ್ಣಿ ಹಿಂಗೆ ಮಾಡಿಕೊಂಡು ಹಾಡ್ಕೋತಾ ಇರ್ತಾಳೆ ಮನಸ್ಸಲ್ಲೇನೆ. ಎಲ್ಲ ಮಾತುಕತೆ ನಡೀತಾ ಇರಬೇಕಾದಾಗ ರಂಗನಾಥ್ ಗೌಡ ಕುತ್ಕೊಂಡು ಎಲ್ಲ ನೋಡ್ತಾ ಇರಬೇಕಾದಾಗ ಸೂರ್ಯ ಮೀನಾ ಕೂಡ ತುಂಬ ಫೀಲ್ ಮಾಡ್ಕೊತಾರೆ ಅವ್ರ ಅಮ್ಮ ನಗೋದು ನೋಡಿಬಿಟ್ಟು. ಅವ್ರಿಗೆ ಯಾವಾಗಲೂ ಬೈತಲೇ ಇರ್ತಾರಲ್ವ, ಹಾಗಾಗಿ ಶ್ರುತಿ ಹಾಗೆ ರವಿ ಕೂಡ ಸುಮ್ಮನೆ ನಿಂತಿರ್ತಾರೆ. ನಿಂತಿರ್ಬೇಕಾದಾಗ ಹಿಂಗೆ ಮಾತು ಕತೆ ಮಧ್ಯದಲ್ಲಿ ಮನೋಜ್ ಕೂಡ ಬಂದು ಜಾಯಿನ್ ಆಗ್ತಾನೆ ಅಲ್ಲೇನೆ. ರೋಹಿಣಿ ಕೂಡ ಬಂದು ಜಾಯಿನ್ ಆಗ್ತಾಳೆ. ಎಲ್ಲ ಹಿಂಗೆ ಮಾತುಕತೆ ನಡಿಬೇಕಾದಾಗ ಇಲ್ಲಿ ಶ್ರುತಿ ಮನೋಜ್ ಇಬ್ಬರೂ ಒಂದು ಪ್ರಸ್ತಾಪನ ತರ್ತಾರೆ. ಏನು ಪ್ರಸ್ತಾಪ ಅದು ಅಂತಂದರೆ, ನಿಮಗೆ ಒಂದು ವಿಷಯನ ಹೇಳ್ಬೇಕು ಇವತ್ತು, ಇಲ್ಲೇ ನಿಂತ್ಕೊಳ್ಳಿ, ಎಲ್ರಿಗೂ ಸೇರಿಸಿ ಹೇಳ್ತೀನಿ ನಾನು ಅಂತ ಹೇಳ್ಬಿಟ್ಟು ಶ್ರುತಿ ಹಾಗೇನೆ ರವಿ ಇಬ್ಬರು ಮಾತಾಡ್ತಾರೆ. ಏನಪ್ಪ ಅದು ಅಂಥದ್ದು ಅಂತ ಕೇಳ್ತಾರೆ ಮನೋಜು. ಹಂಗಂದ ತಕ್ಷಣ ನಿಮಗೆ ಒಂದು ವಿಷಯನ ಹೇಳ್ಬೇಕು ಇವತ್ತು, ಮತ್ತು ನಮ್ಮ ಹೋಟೆಲಲ್ಲಿ ಒಂದು ಫಂಕ್ಷನ್ನ ನಡೆಸ್ತಾ ಇದ್ದಾರೆ. ಅಂದರೆ ಆ ಫಂಕ್ಷನಲ್ಲಿ ಯಾರು ಕಪಲ್ ಜೋಡಿ ಅಂತ ಹೇಳಿ ಅನ್ವೆನ್ಸ್ ಮಾಡಿ ಅವ್ರಿಗೆ ಬಹುಮಾನ ಕೊಡ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಹೌದಾ, ಅದು ಯಾವ ಥರ ಕಪಲ್ಲು ಅಂತ ಅಂದಾಗ ಎಲ್ಲರೂ ನಾವು ಸೇರ್ಕೋಬೇಕಾಗುತ್ತೆ, ಸೇರಿಕೊಂಡು ಯಾರು ಗೆಲ್ತಾರೋ ಜೋಡಿಗಳು ಹಾಗಾಗಿ ಅವ್ರಿಗೆ ಬಹುಮಾನ ಕೊಡ್ತಿದ್ದಾರೆ ಅಂತ ಹೇಳಿದಾಗ, ನಮ್ಮ ಮನೇಲೇ 3 ಜೋಡಿ ಇದೆ ಅಂತ ಅಂದಾಗ ಶ್ರುತಿ ಇದ್ಕೊಂಡು ಇಲ್ಲ ಅತ್ತೆ ಮಾಮನೂ ಸೇರಿಕೊಂಡ್ರೆ 4 ಜೋಡಿ ಇದೆ ಅಂತ ಹೇಳಿದಾಗ, ಅಲ್ಲ ಶ್ರುತಿ ಇಲ್ಲಿ ಏಜ್ ಲಿಮಿಟ್ ಇದೆಯಲ್ಲ, ಅವರಿಬ್ಬರೂ ಸೇರೋಕ್ಕಾಗಲ್ಲ, ಏಜ್ ಲಿಮಿಟ್ ಮಾತ್ರ ಇರುತ್ತೆ ಇದರಲ್ಲಿ, ನಮ್ಮ ಏಜ್ನವ್ರಿಗೆ ಮಾತ್ರ ಅಷ್ಟೇ ಅಂತ ಹೇಳಿ ರವಿ ಹೇಳ್ತಾನೆ. ಆಯಿತು ಬಿಡು ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು, ಏನೂ ಇಲ್ಲ ಇದರಲ್ಲಿ ನಾವೆಲ್ಲರೂ ಹೋಗಿ ಜಾಯಿನ್ ಆಗಬೇಕು, ಜಾಯಿನ್ ಆದ ತಕ್ಷಣ ಅಲ್ಲಿ ಅವ್ರು ಕೇಳೋ ಪ್ರಶ್ನೆಗಾಗಿರ್ಬೋದು ಅದೇನಂತ ಏನು ಮಾಡ್ತಾರಂತ ನಮಗೂ ಕೂಡ ಗೊತ್ತಿಲ್ಲ ಮಾಹಿತಿ, ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫಾರಮ್ನ ಸೂರ್ಯನ್ಗೊಂದು ಕೊಡ್ತಾರೆ, ಹಾಗೇನೆ ಮನೋಜು ಕೂಡ ಒಂದು ಕೊಡ್ತಾರೆ, ಅವರು ಒಂದು ಇಟ್ಕೊಂಡು ಅವ್ರ ಮಾವನ್ ಕೂಡ ಕೊಡ್ತಾರೆ, ಒಂದ್ಸರಿ ಓದ್ ನೋಡಿ ಮಾವ ಅಂತ ಹೇಳ್ಬಿಟ್ಟು ಎಲ್ಲರೂ ಫಾರಮ್ನ ಇಸ್ಕೊಂಡು ಇವನು ಮನೋಜ್ ಇತ್ಕೊಂಡು ಅಯ್ಯೋ ನಾವೇ ಬಿಡು ಇಂಥದ್ರಲ್ಲೆಲ್ಲ ಗೆಲ್ಲೋದು ಅಂತ ಹೇಳಿದಾಗ ಸೂರ್ಯ ನೋಡಿಕೊಂಡು ಮಖ ನೋಡಿಕೊಂಡು ಅಯ್ಯೋ ನಿನ್ನ ಮಖ ನೋಡ್ಕೊ ಹೋಗಿ ಫಸ್ಟು ಅಂತ ಹೇಳ್ತಾನೆ. ಒಬ್ರಿಗೊಬ್ರು ನಾವು ಗೆಲ್ಲೋದು ನಾವು ಗೆಲ್ಲೋದಂತ ಮಾತಾಡ್ಕೊತಲೇ ಇರ್ತಾರೆ. ಲಾಸ್ಟಿಗೆ ಫೈನಲಿಗೆ ಇವಳು ಇದ್ಕೊಂಡು ಶ್ರುತಿ ಇದ್ಕೊಂಡು ಇದರಲ್ಲಿ ಗೆದ್ದವ್ರಿಗೆ ಒಂದೊಂದು ಲಕ್ಷ ಪ್ರೈಸ್ ಕೂಡ ಇದೆ ಅಂತ ಹೇಳಿದ ತಕ್ಷಣ ತುಂಬ ಖುಷಿ ಪಟ್ಬಿಡ್ತಾರೆ. ಫಸ್ಟು ಸೂರ್ಯ ಮೀನಾ ಒಪ್ಪಿರಲ್ಲ, ಬೇಡ ಇದರಲ್ಲೆಲ್ಲ ನಮಗೆ ಮಾಡೋದು ಅಂತ ಹೇಳಿರ್ತಾರೆ. ರಂಗನಾಥ್ ಅವ್ರು ಇದ್ಕೊಂಡು ಇಲ್ಲ ನೀವು ಮಾಡಲೇಬೇಕು ಅಂತ ಅಂದಾಗ ಆ ಬಹುಮಾನ ಬೇರೆ 1 ಲಕ್ಷ ಬರುತ್ತೆ ಅಂದ ತಕ್ಷಣವೇ ಸೂರ್ಯ ಫಾರಮ್ನಲ್ಲಿ ಇಟ್ಕೊಂಡು ಓದ್ತಾ ಇರ್ತಾನೆ. ಓದಬೇಕಾದಾಗ ಅದರಲ್ಲಿ 1 ಲಕ್ಷ ಅಂತ ಇರುತ್ತೆ. ಆವಾಗ ಸೂರ್ಯ ಹೇಳ್ತಾನೆ, ನಾವು 1 ಲಕ್ಷ ಏನಾದರೂ ದುಡ್ಡು ಬಂದರೆ ಇದರಿಂದ ನಾವು ಮೇಲೆ ರೂಮ್ ಹಾಕ್ಸ್ಬಿಡೋಣ, ಹೆಂಗೋ ಒಂದಿಷ್ಟು ಇಟ್ಟಿಗೆಗೆ ಕೊಬ್ಬಣಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಮಾತಾಡ್ಕೊತಾ ಇರ್ತಾರೆ. ಇವರು ಕೂಡ ಅಷ್ಟೇ, ಅಯ್ಯೋ ನಾವೇ ಗೆಲ್ಲೋದು ಅಂತ ಮನೋಜು ರೋಹಿಣಿ ಕೂಡ ಮಾತಾಡ್ಕೋತಾ ಇರ್ತಾರೆ. ಇವ್ರನ್ನ ತಳ್ತಲೇ ಇರ್ತಾರೆ, ನಾನು 6 ಡಿಗ್ರಿ ಮಾಡಿರೋನು, ನಾನು ಗೆಲ್ಲಲ್ವ ಅಂತ ಮನೋಜ. ಇಲ್ಲಿ ಸೂರ್ಯ ಕೂಡ ಅಷ್ಟೇ, ನಾನು ಒಳ್ಳೆತನ ನಾನು ಗೆಲ್ಸುತ್ತೆ ಅಂತ. ಇಲ್ಲಿ ಶ್ರುತಿ ಮನೋಜು ಕೂಡ ಒಬ್ರಿಗೊಬ್ರು ಈ ರೀತಿನೇ, ಶ್ರುತಿ ಹಾಗೇನೆ ರವಿ ಕೂಡ ಅವರು ನಾವು ಗೆಲ್ಲೋದು ಅಂತ ಒಬ್ರಿಗೊಬ್ರು ಹಿಂಗೆ ಜೋಡಿಗಳು ಮಾತಾಡ್ಕೋತಾ ಇರ್ತಾರೆ. ಅವಾಗ ಇದ್ಕೊಂಡು ಯಾರು ಗೆದ್ರು ನಮ್ಮ ಮನೆಯವರೇ ಅಲ್ವಾ ಎಲ್ರೂ ಅಂತ ರಂಗನಾಥ್ ಅವ್ರು ಹೇಳಿದಾಗ ಆಯಿತು ಯಾರನ್ನ ಗೆಲ್ಲೋಣ ಬಿಡು, ಇಷ್ಟೊಂದು ಕಾನ್ಫಿಡೆನ್ಸ್ ಎಲ್ಲರಿಗೂ ಇರೋದು ಒಳ್ಳೇದೇನೋ ಅವ್ರ ಗಂಡ ಹೆಂಡ್ತಿ ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಶಾಂತಿ ಇದ್ಕೊಂಡು ಆಡ್ಕೋತಾ ಇರ್ತಾಳೆ ಮೀನನ್ನು ಸೂರ್ಯನ ಇಬ್ಬರನ್ನ. ಇಲ್ಲ ಇವರೇ ಮನೋಜನೇ ರೋಹಿಣಿನೇ ಗೆಲ್ಲೋದು ಅಂತ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ರೋಹಿಣಿ ಕೂಡ ಅಷ್ಟೇ, ನಾವೇ ಗೆಲ್ಲೋದು, ನಮಗೆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದಾಗ, ಹಾಗೆಯೇ ಸೂರ್ಯನು ಮೀನನ್ನ ಅಯ್ಯೋ ಅವ್ರಿಗೆ ಧೈರ್ಯ ಇಲ್ಲ ಅದಕ್ಕೆ ನಾವು ಸೇರಲ್ಲ ಅಂತ ಹೇಳ್ತಿದ್ದಾರೆ ಬಿಡಿ ಮಾವ, ಅವ್ರಿಗೆ ಧೈರ್ಯ ಇದ್ದಿದ್ರೆ ನಾವು ಸೋಲ್ತೀವನ್ನೋ ಭಯ ಅವ್ರಿಗೆ, ಅದಕ್ಕೆ ನಾವು ಬರಲ್ಲ ಅಂತ ಹೇಳ್ತಿದ್ದಾರೆ ಅಂತಂದಾಗ ಇವ್ರು ಮಕ ಮಕ ನೋಡಿಕೊಂಡು ಮತ್ತೆ ಇಲ್ಲ ನಾವು ಜಾಯಿನ್ ಆಗ್ತೀವಿ ಅಂತ ಎಲ್ಲರೂ ಮಾತಾಡ್ಕೊತಾರೆ. ಮಾತಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಮನೋಜ್ ಇದ್ಕೊಂಡು 1 ಲಕ್ಷ ಅಂದ ತಕ್ಷಣನೇ ಬಾಚ್ಕೊಂಡು ಚೀಟಿನ ಓದ್ತಾ ಇರ್ತಾನೆ. ಏ 1 ಲಕ್ಷ ಬಂದರೆ ನಮ್ಗೆ ಏನಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೂಡ ಇವರು ಕೂಡ ಚೀಟಿಯಲ್ಲೇ ಓದ್ಬಿಟ್ಟು ಅದ್ರ 1 ಲಕ್ಷ ಪ್ರೈಸ್ ಅಂತ ಇರುತ್ತೆ. ಇದ್ದಾಗ ಅವಾಗ ಏ ಇಲ್ಲ ಜಾಯಿನ್ ಆಗೋಣ ನಾವು ಕೂಡ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಎಲ್ಲರೂ ಒಪ್ಕೋತಾರೆ. ಒಪ್ಕೊಂಡಿದ್ದಾದಮೇಲೆ ಇಲ್ಲಿ ಫಸ್ಟು ಮನೋಜನು ರೋಹಿಣಿ ಬಂದ್ಬಿಟ್ಟು ಈ ಇದರಲ್ಲಿ ನಾವೇ ಗೆಲ್ಲೋದು, ನಾವು ಬಿಟ್ಟರೆ ಬೇರೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರು ಮಾತಾಡಿಕೊಂಡು ಅವ್ರ ಪಾಡಿಗೆ ಅವರು ಹೊರಟೋಗ್ತಾರೆ. ಇಲ್ಲಿ ಶ್ರುತಿನೂ ಹಾಗೆ ರವಿ ಕೂಡ ಅಷ್ಟೇ, ನಾವೇ ಗೆಲ್ಲೋದು ಇದರಲ್ಲಿ ಅಂತ ಅವರು ಕೂಡ ಹೋಗ್ತಾರೆ. ರವಿನೂ ಹಾಗೆಯೇ ಸೂರ್ಯ ಮೀನ ಕೂಡ ಅಷ್ಟೇ, ಇದರಲ್ಲಿ ನಾವೇ ಕಣೆ ಮೀನ ಗೆಲ್ಲೋದು ಅಂತ ಅವರು ಮಾತಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ರೀ ಇವ್ರು ಏನ್ರಿ ಎಲ್ಲರೂ ಗೆಲ್ತೀವಿ ಅಂತ ಮಾತಾಡ್ತಾರೆ, ಏನ್ರಿ ಇದು ಕತೆ ಅಂತ ಹೇಳ್ಬಿಟ್ಟು ಅವಳು ಶಾಂತಿ ಹೇಳ್ತಾಳೆ, ಬಿಡೆ ಯಾರು ಗೆದ್ರೇನು ನಮ್ಮ ಮಕ್ಕಳೇ ಅಲ್ವಾ ಎಲ್ರೂ, ಗೆಲ್ಲಿ ಬಿಡು, ಯಾರು ಬೇಕಾದ್ರೂ ಗೆಲ್ಲಿ, ನಮ್ಮ ಮಕ್ಕಳೇ ಯಾರಾದರೂ ಒಬ್ರು ಗೆದ್ದು ಬರಲಿ ಅಂತೇಳಿ ಇಬ್ಬರು ಗಂಡ ಹೆಂಡ್ತಿ ಮಾತಾಡ್ಕೊತ ಕೂತಿರ್ತಾರೆ. ಅವಾಗ ಇವಳು ಶಾಂತಿಗೆ ಆಶ್ಚರ್ಯ ಆಗುತ್ತೆ, ಯಾರು ಗೆಲ್ಬೋದು ಇದರಲ್ಲಿ ಅನ್ನೋದು ಅವಳಿಗೆ ಕುತೂಹಲ ಇರುತ್ತೆ. ಇಲ್ಲಿ ಮನೋಜ್ ಆಲ್ರೆಡಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿರ್ತಾನೆ. ಏನು ಪ್ರಶ್ನೆ ಕೇಳ್ಬೋದು, ಯಾವ ಥರ ಅಲ್ಲಿ ಮಾಡ್ಬೋದು, ಯಾವ ಥರ ಇರುತ್ತೆ, ಏ ರೋಹಿಣಿ ಬಾರೆ ಇಬ್ಬರು ಜಾಯಿನ್ ಆಗೋಣ ನಾವಿಬ್ರು, ಒಳ್ಳೆ ಕಪಾಲೆ ಅಲ್ವಾ ನಾವಿಬ್ಬರು ಅಂತ ಹೇಳಿ ರೋಹಿಣಿ ಹತ್ರ ಹೋಗ್ತಾನೆ. ರೀ ಬೇಡ ಮನೋಜ, ಇದೆಲ್ಲ ನನಗೆ ಯಾಕೋ ಇಷ್ಟ ಇಲ್ಲಪ್ಪ ಇದೆಲ್ಲ ಮಾಡೋಕ್ಕೆ ಅಂತಂದರೆ, ಇಲ್ಲ ಕಣೆ 1 ಲಕ್ಷ ಬರುತ್ತೆ ಕಣೆ, ನಾವು ಬೇರೆ ಮಾತಾಗಿದೆಯಲ್ವಾ, ತಿಂಗಳ ತಿಂಗಳ 50,000 ಕೊಡಬೇಕು ಸೂರ್ಯನಿಗೆ ಅಂತ ಹೇಳ್ಬಿಟ್ಟು, ಹೆಂಗೋ ಈ ಸರಿ 1 ಲಕ್ಷ ಕೊಡ್ಬೋದಲ್ವ ನಾವೇನಾದ್ರು ಗೆದ್ದರೆ, ಬಾ ರೋಹಿಣಿ ಪ್ಲೀಸ್ ರೋಹಿಣಿ ಅಂತೇಳಿ ಕನ್ವಿನ್ಸ್ ಮಾಡಿ ಹಗ್ ಮಾಡ್ತಾನೆ. ಅವಾಗ ಅವಳು ರೋಹಿಣಿ ಕೂಡ ಆಯಿತು ಬಿಡು, ಅದು ಏನಕ್ಕೆ ಅಷ್ಟೊಂದು ಕನ್ವಿನ್ಸ್ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅವಳು ಕೂಡ ಒಪ್ಕೊತಾಳೆ. ಒಪ್ಕೊಂಡಿದ್ದ ತಕ್ಷಣ ಇನ್ನೇನು ಹೋಗೋಣ ಅಂತ ಎಲ್ಲರೂ ರೆಡಿ ಆಗ್ತಾರೆ. ಅವರು ಕೂಡ ಏನು ಕೊಡ್ಬೋದು, ಯಾವ ಥರ ಇರ್ಬೋದು, ಏ ಬಾರಿ ನಾವೇ ಗೆಲ್ಲೋದು, ಒಳ್ಳೆ ಕಪಲ್ ಅಲ್ವಾ, ನಾವು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇದ್ದೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಮಾತಾಡ್ಕೊಂಡು ಇಬ್ಬರೂ ಇನ್ನೇನು ಹೋಗೋಣ ಅಂತೇಳಿ ಸಂತೋಷದಿಂದ ಇರ್ತಾರೆ. ಇಲ್ಲಿ ಕೂಡ ಸೂರ್ಯ ಅಷ್ಟೇ ಯೋಚನೆ ಮಾಡ್ತಾ ಇರ್ತಾನೆ, ಯಾವ ರೀತಿ ಕೊಡ್ಬೋದು, ಯಾವ ಥರ ಇದು ಮಾಡ್ಬೋದು, ಅಲ್ಲಿ ನಮಗೂ ಕೂಡ ಏನು ಗೊತ್ತಿಲ್ವಲ್ಲ ಅಂತ ಹೇಳಿದಾಗ ಮೀನಾ ಹಾಲು ತೊಗೊಂಡು ಬರ್ತಾಳೆ. ರೀ ಯಾಕ್ರಿ ಯೋಚನೆ ಮಾಡ್ತೀರಾ, ತಗೊಳ್ಳಿ ಹಾಲು ಕುಡೀರಿ ಅಂತ ಹೇಳಿದ ತಕ್ಷಣ ಹಾಲು ಇಸ್ಕೊಂಡು ಆ ಕಡೆ ಇಟ್ಬಿಟ್ಟು, ಏ ಮೀನಾ ಹಾಲು ಕುಡಿದ್ರೆ ನನಗೆ ಐಡಿಯಾ ಬರಲ್ಲ, ಹಾರ್ಲಿಕ್ಸ್ ಕುಡಿದ್ರೆ ಏನಾದ್ರು ಐಡಿಯಾ ಬರ್ಬೋದೇನೋ ಕಣೆ ಅಂತ ಹೇಳಿದಾಗ, ಏನು ರೀ ಅದು ಐಡಿಯಾ ಅಂತ ಕೇಳ್ತಾಳೆ. ಏನು ಕೊಡ್ತಾರೆ ಅನ್ನೋದೇ ಗೊತ್ತಿಲ್ವಲ್ಲೇ, ಅಲ್ಲಿ ಏನು ಕೊಡ್ಬೋದು, ಯಾವ ಥರ ಇರ್ಬೋದು ಅನ್ನೋದೇ ಕಣೆ ಯೋಚನೆ ಆಗಿದೆ ನನಗೆ ಅಂತಂದಾಗ ಮೀನಾ ಕೂಡ ಅಷ್ಟೇ, ರೀ ಗೊತ್ತಿಲ್ಲ ರೀ ಏನು ಕೊಡ್ತಾರೆ ಅಂತ, ಅದ್ರ ಬಗ್ಗೆ ನೀವು ಯಾಕೆ ಯೋಚನೆ ಮಾಡ್ತಾಯಿದ್ದೀರಿ, ಈಗ ನೋಡೋಣ ಬಿಡಿ ನಾಳೆ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಕಣೆ ಈಗಲೇ ನಾವು ರೆಡಿ ಆಗಬೇಕು, ಏನು ಕೊಡ್ಬೋದು ಏನಿಲ್ಲ ಅಂತಲೇ ಗೊತ್ತಿಲ್ಲ ಅಂತ ಹೇಳಿ ಮಾತುಕತೆ ನಡೀತಾ ಇರುತ್ತೆ. ಮಾತುಕತೆ ನಡಿಬೇಕಾದಾಗ ಮೇಲೆ ಬಾ ಅಂತ ಹೇಳ್ಬಿಟ್ಟು ಮಂಚದ ಮೇಲೆ ಹತ್ತಿಸ್ಕೋತಾನೆ. ಯಾರನ್ನ, ಮೀನನ ಸೂರ್ಯ ಹತ್ತಿಸ್ಕೊಂಡು ಇಬ್ಬರು ತುಂಬ ಪ್ರೀತಿಯಿಂದ ಮಾತಾಡ್ಕೋತಾ ಇರ್ತಾರೆ. ಏನು ಕೊಡ್ಬೋದು, ಯಾವ ಥರ ಇದು ಮಾಡ್ಬೋದು, ನಾವು ಒಳ್ಳೆ ಜೋಡಿನೇ ಅಲ್ವಾ, ಒಳ್ಳೆ ಕಪ್ಪಲ್ಲೇ ಅಲ್ವಾ, ನಾವಿಬ್ಬರು ತುಂಬ ಪ್ರೀತಿ ಮಾಡ್ತೀವಲ್ವ ಒಬ್ರಿಗೊಬ್ರು ಅಂತ ಹೇಳ್ಬಿಟ್ಟು ಮುದ್ದಾಗಿ ಚೆನ್ನಾಗಿ ಪ್ರೀತಿ ಮಾಡ್ತಾ ಇರ್ತಾರೆ ಇಬ್ಬರು ಕೂಡ. ಇಬ್ಬರು ಪ್ರೀತಿ ಮಾಡಬೇಕಾದಾಗ ಮತ್ತೆ ಒಂದು ಕೆಲಸ ಮಾಡೋಣ, ನಾವು ಫಸ್ಟು ಡ್ಯಾನ್ಸ್ಗೆ ಟ್ರೈನಿಂಗ್ ಮಾಡೋಣ, ಇನ್ನು ಡ್ಯಾನ್ಸ್ ಕೊಡ್ಬೋದೇನೋ ಒಂದು ವೇಳೆ ನಾವು ಇಲ್ಲೇ ಟ್ರೈನಿಂಗ್ ಮಾಡ್ಕೊಂಡು ಹೋಗ್ಬಿಟ್ರೆ ಡ್ಯಾನ್ಸಿಗೆ ಅಲ್ಲಿ ನಾವು ರೆಡಿಯಾಗಿರ್ತೀವಿ, ಮತ್ತೆ ಇಲ್ಲಾಂದರೆ ಏನು ಕೊಡ್ತಾರೆ ಅನ್ನೋದೇ ಗೊತ್ತಿಲ್ವಲ್ಲ ಐಡಿಯಾ, ಹೆಂಗನಾದರೂ ಡ್ಯಾನ್ಸ್ ಮಾಡ್ಕೊಂಡು ಹೋಗೋಣ, ಯಾಕೆಂದರೆ ಟ್ರೈನಿಂಗ್ ಮಾಡ್ಬಿಡೋಣ ನಾವು ಅಂತ ಹೇಳ್ಬಿಟ್ಟು ಇಬ್ಬರು ಮಾತುಕತೆ ಮಾತಾಡಿಕೊಂಡು ಡ್ಯಾನ್ಸ್ ಮಾಡೋಣ ಅಂತೇಳಿ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಡ್ಯಾನ್ಸ್ ಎಲ್ಲ ಮುಗಿಸಿದಾದ್ಮೇಲೆ ಒಂದು ಐಡಿಯಾ ಮಾಡ್ತಾರೆ ಅವರು. ಮೀನಾ ಇದ್ಕೊಂಡು, ರೀ ಒಂದು ಕೆಲಸ ಮಾಡೋಣ, ಏಕೆಂದರೆ ಇದು ಶ್ರುತಿ ರವಿನೇ ಅಲ್ವಾ ನಮಗೆ ತಂದು ಕೊಟ್ಟಿರೋದು, ಅವ್ರಿಗೆ ಗೊತ್ತಿರುತ್ತೆ ರೀ ಯಾವ ಥರ ಕೊಡ್ತಾರೆ ಅಂತ ಹೇಳಿಬಿಟ್ಟು, ನಾವು ಅವರಿಬ್ಬರನ್ನ ಹೋಗಿ ಕೇಳಿದ್ರೆ ನಮಗೆ ಒಂದು ಐಡಿಯಾ ಸಿಗ್ಬೋದು ಅಂಥೇಳಿ ಇಬ್ಬರು ಮಾತುಕತೆ ಮಾತಾಡಿಕೊಂಡು ಒಂದು ಡ್ಯಾನ್ಸ್ ಕೂಡ ಮಾಡ್ತಾರೆ. ಇಲ್ಲಿ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿ ಮುತ್ಕೊಟ್ಟು ಅವಳಿಗೆ ತಿರುಗಾಡಿ ಎತ್ಕೊಂಡು ಎಲ್ಲ ಮಾಡ್ತಾನೆ ಸೂರ್ಯ, ತುಂಬ ಇಷ್ಟಪಡ್ತಾನೆ ಅವಳಿಗೆ. ಆಗ ಇನ್ನೇನು ಸರಿ ಆಯಿತು ನೋಡು, ನಿನ್ನ ಅದಕ್ಕೆ ನಾನು ನೀನಂದರೆ ನನಗಿಷ್ಟ, ನೀನು ಯಾವ ಥರ ಬೇಕಾದರೂ ನನ್ನ ತಲೆ ಓಡ್ದಿದ್ದಾಗ ನೀನು ಐಡಿಯಾ ಕೊಟ್ಬಿಡ್ತೀಯ ನನಗೆ ಮೀನಾ ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಿಂದ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಅವ್ರ ರೂಮ್ ಕಡೆಗೆ ಹೋಗ್ತಾರೆ. ಅವ್ರ ರೂಮಲ್ಲಿ ಇರಲ್ಲ, ತಿರ್ಗಾ ಏನಾದ್ರು ಹೊರ್ಗಡೆ ಇದ್ದಾರಾ ಅಂತ ಹೇಳ್ಬಿಟ್ಟು ಹೊರ್ಗಡೆ ಹೋಗ್ತಾರೆ. ಹೊರ್ಗಡೆ ಹೋದಾಗ ಇವರಿಬ್ಬರು ಇಲ್ಲಿ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟು ಖುಷಿ ಖುಷಿಯಿಂದ ಹೊರ್ಗಡೆ ಹೋಗ್ತಾರೆ. ಅವರಿಬ್ರು ಏನು ಮಾಡ್ತಾ ಇರ್ತಾರೆ ಗೊತ್ತಾ, ಜಗಳ ಆಡ್ತಾ ಇರ್ತಾರೆ, ಅಂದರೆ ಫೈಟ್ ಮಾಡ್ತಾ ಇರ್ತಾರೆ ಇಬ್ಬರು. ಫೈಟ್ ಮಾಡಬೇಕಾದಾಗ ಇವ್ರು ಯಾಕಪ್ಪ ಇಷ್ಟೊಂದು ಕಿತ್ತಾಡ್ತಾವ್ರೆ, ಏನಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಈ ಫೈಟಿಗೆ ಕಾರಣ ಅಂತ ಹೇಳ್ಬಿಟ್ಟು ಸೂರ್ಯ ಇದ್ಕೊಂಡು ಏ ಏ ಏ ಬಿಡ್ರು, ಯಾಕ್ರೋ ಹೆಣ್ಮಗಳು ಹೊಡಿತಿದ್ದಿ, ಯಾಕೋ ಯಾಕೋ ಅಂತ ಹೇಳ್ಬಿಟ್ಟು ಸೂರ್ಯ ಓಡೋಗ್ಬಿಟ್ಟು ಅವರಿಬ್ರು ಕುಸ್ತಿನ ಬಿಡಿಸ್ತಾನೆ. ಕುಸ್ತಿನ ಬಿಡಿಸಿದ ತಕ್ಷಣ ಏ ನಾ ಯಾಕೋ ಹೆಣ್ಮಗಳ ಮೇಲೆ ಜಗಳಾಡ್ತಿ ಬಿಟ್ಟೆ ಅಂದರೆ ನೋಡು ನಿನಗೆ ರವಿ ಅಂತೇಳಿ ಹೋಗ್ತಾನೆ ಸೂರ್ಯ. ಇಲ್ಲಿ ಮೀನಾ ಕೂಡ ಅಷ್ಟೇ, ಏನು ರವಿ ನೀನು ಈ ರೀತಿ ಮಾಡ್ತಾ ಇದೆಯಾ, ಶ್ರುತಿಗೆ ಏನಕ್ಕೋ ಹೊಡಿತಾ ಇದೆಯಾ, ನೋಡು ಅವಳು ಎಷ್ಟು ಸಪ್ಪೆ ಆಗಿದ್ದಾಳೆ ಅಂತ ಕೇಳಿದಾಗ, ಅಯ್ಯೋ ಹೇಳೋದಾರು ಕೇಳಿ ನಾವು ಕುಸ್ತಿ ಮಾಡ್ತಿರ್ಲಿಲ್ಲ ಅಂತಂದ್ರೆ, ಇಲ್ಲ ನಾವು ನಂಬಲ್ಲ, ನೀವೇನು ಇಷ್ಟೊಂದು ಜಗಳಾಡ್ತಾ ಇದ್ದೀರಾ ಅಂತ ಒಬ್ರಿಗೊಬ್ರು ಕೇಳಿದಾಗ, ಅಯ್ಯೋ ಸೂರ್ಯ ಹೇಳೋದಂದ್ರೆ ಪೂರ್ತಿ ಕೇಳಿಸ್ಕೊ, ನಾವು ಕುಸ್ತಿ ಮಾಡ್ತಾ ಇರಲಿಲ್ಲ, ನಾವು ಏನು ಮಾಡ್ತಾಯಿದ್ವಿ, ಟ್ರೈನಿಂಗ್ ಮಾಡ್ತಾಯಿದ್ವಿ, ನಾಳೆ ಏನಾದರೂ ಗಂಡಿಗೂ ಹೆಣ್ಗೂ ಕಾಂಪಿಟೇಷನ್ ಕೊಡ್ಬೋದೇನೋ ಅನ್ನೋ ಒಂದು ರೀಸನ್ಗೆ ನಾವು ಕುಸ್ತಿ ಮಾಡ್ತಾಯಿದ್ವಿ ಅಂತ ಹೇಳಿದಾಗ, ಹೌದಾ ಅಯ್ಯೋ ಗೊತ್ತಾಗಲಿಲ್ಲ ನಮಗೆ ಅಂತ ಹೇಳ್ಬಿಟ್ಟು ಫೀಲಿಂಗಲ್ಲಿ ನಿಂತಿರ್ತಾರೆ. ಆಗ ಒಬ್ರಿಗೊಬ್ರು ಮಾತುಕತೆ ನಡೆಸ್ತಾ ಇರ್ತಾರೆ, ಏನು ಕೊಡ್ಬೋದು, ಯಾವ ಥರ ಮಾಡ್ಬೋದು ಅಲ್ಲೆಲ್ಲ ಅಂತ ಹೇಳ್ಬಿಟ್ಟು, ಏನು ಕಾಂಪಿಟೇಷನ್ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಕಾಂಪಿಟೇಷನ್ನು ಗಂಡಸ್ಗೆ ಗಂಡಸ್ಗೆ ಕೊಟ್ಟರೆ ಮಾತ್ರ ಮನೋಜ್ನ ತಚ್ಚಿ ಬಿಸಾಕ್ತೀನಿ ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ಆಮೇಲೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಮಾತುಕತೆ ನಡೆದಾಗ ಇಲ್ಲಿ ಇದ್ಕೊಂಡು ರವಿ ಇದ್ಕೊಂಡು ಇಲ್ಲ ಗಂಡು ಹೆಣ್ಗೆ ಕೊಡ್ಬೋದು ಅಂತ ಹೇಳಿದಾಗ, ಹಂಗಾರೆ ಟ್ರೈನಿಂಗ್ ಮಾಡೋಣ ನಾವು ಕೂಡ ಅಂತ ಮಾತುಕತೆ ನಡೆಸಿದಾಗ, ಈ ಮೀನಾ ಕೈಲಿ ಏನಾಗುತ್ತೆ ಅಡುಗೆ ಮಾಡೋದು ಒಂದೇ ಬರೋದು ಅಂದಾಗ ಶ್ರುತಿ ಇದ್ಕೊಂಡು ನಿನ್ಗೇನೋ ಗೊತ್ತು, ನನ್ನ ಇಟ್ಟಿಗೆ ತೊಗೊಂಡು ಎಷ್ಟು ಒಯ್ದಾಡಿ ರೌಡಿಗಳೆಲ್ಲ ಬಚಾವ್ ಮಾಡ್ಕೊಂಡು ಬಂದಿರೋದು ಅಂತ ಅಂದ ತಕ್ಷಣವೇ ನನ್ನ ತಾಕತ್ ಬಗ್ಗೆ ಗೊತ್ತಿಲ್ವಾ ನಿನಗೆ ಅಂತ ಮೀನಾ ಕೇಳಿದಾಗ ಅವನು ತುಂಬ ಡಲ್ಲಾಗಿ ಹಿಂದಕ್ಕೆ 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 ಹೋಗ್ತಾ ಇರ್ತಾನೆ. ಮೀನಾ ಕೂಡ ಒಡೆಯಳ್ತಾರ ಸೂರ್ಯನಿಗೆ ಹೋಗ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಎಲ್ಲರೂ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂದು ಇನ್ನೊಂದು ಚಾನಲ್ ಕೂಡ ಇದೆ, ಪವನ್ ಸುನಿಲ್ ಲೈಫ್ ಸ್ಟೈಲ್ ಅಂತ, ಆ ಚಾನಲ್ನ ಕೂಡ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.